ಡ್ರೋನ್ ಪ್ರತಾಪ್ನ ಕೇವಲ ಜನರು ಮಾತ್ರ ಸಪೋರ್ಟ್ ಮಾಡ್ತಿಲ್ಲ, ಫ್ಯಾನ್ಸ್ಗಳು ಮತ್ತೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ Vijay raaghu ಅವರೇ. ಹೌದು, Vijay raaghu ಅವರು ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಿದ್ದು, ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಅವರ ಒಂದು ವೈಯಕ್ತಿಕ ವಿಚಾರ ಏನೇ ಆಗಿರ್ಬೋದು, ಆದ್ರೆ ಒಂದು ಆಟದ ವಿಚಾರ ನೋಡಿದ್ರೆ ಅವರು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬೇರೆ ಕಂಟೆಸ್ಟೆಂಟ್ಸ್ ಗಳನ್ನ ಕಂಪೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಆಟವಾಡ್ತಿದ್ದಾರೆ. ಅದು ಎಲ್ಲರಿಗೂ ಕೂಡ ಇಷ್ಟವಾಗ್ತಿರೋದು, ಇಂಪ್ರೆಸ್ ಮಾಡ್ತಿರೋದು. ಜನರು ಇಷ್ಟರ ಮಟ್ಟಿಗೆ ಇವರನ್ನ ಇಷ್ಟಪಡ್ತಿದ್ದಾರೆ ಅಂದ್ರೆ ಅವರು ಜನರ ಒಂದು ಹೃದಯದಲ್ಲಿ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಎಲ್ಲವರೆಗೂ ಕೂಡ ಕಂಟೆಸ್ಟೆಂಟ್ಸ್ ಗಳೆಲ್ಲರೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಡ್ರೋನ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಆಲ್ the best ನಮ್ಮ ಕಡೆಯಿಂದ ಅಂತ Vijay raaghu ಅವರು ಕೂಡ ತಿಳಿಸಿದ್ದಾರೆ. ಈ ವಾರವೂ ಕೂಡ ಡ್ರೋನ್ ಪ್ರತಾಪ್ ನಾಮಿನೇಟ್ ಆಗಿದ್ದು ಈ ವಾರ ಸೇಫ್ ಆಗೇ ಆಗ್ತಾರೆ ಅನ್ನುವಂತ ನಂಬಿಕೆ ಜನರಿಗೂ ಕೂಡ ಇದೆ. ಪ್ರತಿ ವಾರವೂ ಕೂಡ ನಾಮಿನೇಟ್ ಆಗ್ತಾರೆ, ಆದ್ರೆ ಸಿಕ್ಕಾಪಟ್ಟೆ ವೋಟ್ಗಳ ಮೂಲಕ ಸೇಫ್ ಆಗ್ತಾರೆ. ಅದೇ ರೀತಿ ಈ ವಾರವೂ ಕೂಡ, ಕಳೆದ ಬಾರಿಯೂ ಕೂಡ ಫಸ್ಟ್ ಸೇಫ್ ಆಗಿದ್ದು ಡ್ರೋನ್ ಪ್ರತಾಪ್ ಅವರೇ. ಈ ವಾರವೂ ಕೂಡ ಸೇಫ್ ಆಗೇ ಆಗ್ತಾರೆ, ಯೋಚನೆ ಬೇಡ. ನೀವು ಕೂಡ ಡ್ರೋನ್ ಪ್ರತಾಪ್ನ ಇಷ್ಟಪಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಹಾಗೆ ಪ್ರತಿಯೊಬ್ಬರು ಕೂಡ ಎಲ್ಲ ಕಡೆ ಶೇರ್ ಮಾಡಿ. ಡ್ರೋನ್ ಪ್ರತಾಪ್ ವಿನ್ನರ್ ಆಗಬೇಕು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಡ್ರೋನ್ ಪ್ರತಾಪ್ ಬಗ್ಗೆ ಒಂದು ವಾಕ್ಯದಲ್ಲಿ ತಿಳಿಸಿ. ನಿಮಗೆ ಇಷ್ಟವಾಗಿದ್ರೆ ವಿಡಿಯೋ ಒಂದು ತಪ್ಪದ ಲೈಕ್ ಕೊಡಿ. Vijay Raghavendra ಅವ್ರಿಗೂ ಕೂಡ ಡ್ರೋನ್ ಪ್ರತಾಪ್ ಫೇವರೇಟ್ ಕಂಟೆಸ್ಟೆಂಟ್ ಅಂತೆ. ಸೊ ಒಂದು ವಿಚಾರವನ್ನ Vijay raaghu ಅವರು ತುಂಬಾನೇ ಖುಷಿಯಿಂದ ತಿಳಿಸಿದ್ದು ಬಹಳಷ್ಟು ಖುಷಿಯಾಗಿದೆ ಜನರಿಗೂ ಕೂಡ. ವಾರ ವಾರ ಆಟದ ಟಾಸ್ಕ್ ಆಗಿರ್ಬೋದು, ಉಸ್ತುವಾರಿ ಆಗಿರ್ಬೋದು, ಪ್ರತಿಯೊಂದು ಟೈಮ್ನಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುವ ಮೂಲಕ ಜನರನ್ನ ಇಂಪ್ರೆಸ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರು ಸುಳ್ಳು ಹೇಳಿದ್ದಾರೆ ಹಾಗೆ ಹೀಗೆ ಅಂತ ಸಾಕಷ್ಟು ಸುದ್ದಿಗಳು ಕೂಡ ಕೇಳಿ ಬಂದ್ರು. ಒಟ್ಟಿನಲ್ಲಿ ಅವರ ಒಂದು ಪರ್ಸನಲ್ ಅದಾಗಿರುತ್ತೆ. ಒಟ್ಟಿನಲ್ಲಿ ಈಗ ಜನರನ್ನ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಅದು ಜನರಿಗೆ ಇಷ್ಟವಾಗ್ತಿದೆ. ಸೊ ಹೀಗಾಗಿ ಸಪೋರ್ಟ್ ಮಾಡ್ಕೊಂಡು ಮುಂದೆ ಬರ್ತಿದ್ದಾರೆ.